ಮೆದುಳಿನ ಸಾಮರ್ಥ್ಯಕ್ಕೊಂದು ಒರೆ ಹಚ್ಚುವ ಸಂಚಿಕೆ.
ಗುಡ್ ಆರ್ ಬ್ಯಾಡ್ ಅಂತ ಯಾವ ಮೆಮೊರಿನೂ ಇಲ್ಲ. It is just trained or untrained memory ಅಂತ ಹೇಳ್ತೀವಿ.
Sachin Tendulkar, Atal Bihari Vajpayee, Pandit Madan Mohan, Nanaji Deshmukh, Bhupendra Kumar.
Brain ನಮ್ಮ ಹಾಳಾಗಬೇಕು, ನಮ್ಮ ಮೆದುಳು ನಮ್ಮ ಮಾತು ಕೇಳಬೇಕು, ನಾವು ಅದ್ರ ಮಾತು ಕೇಳಬಾರ್ದು. ಅದಕ್ಕೆ ಯಾವಾಗಲೂ ನಾವು ಡಾಮಿನೆಂಟ್ ಆಗಿರಬೇಕು.
Revolver, safety razor,
Samuel Colt, King Camp Gillette, Henry Fischel, John Walker, Mendeleev.
exams, matchsticks, periodic table,
ನೆನಪಿನ ಶಕ್ತಿಗೊಂದು ಯುಕ್ತಿ.
ಇದನ್ನು ಮಾಡೋದ್ರಿಂದ ಎರಡೂ part of the brain stimulate ಆಗುತ್ತೆ.
Women Day,
8th March,
National Science Day,
20th February,
National Girl Child Day,
24 January.
Memory ಅನ್ನೋದು ಒಂದು ಕಲೆ, ಅದು ಒಂದು ಕೌಶಲ್ಯ. ಅದನ್ನು ಕಲಿತಾಗ ಅದು ಲೈಫ್ ಲಾಂಗ್ ಲರ್ನರ್ ಆಗೋದಕ್ಕೆ ಅಡಿಪಾಯ ಆಗತ್ತೆ.
ವೀಕ್ಷಿಸಿ ಮಾರ್ಚ್ 3 ಭಾನುವಾರ ಸಂಜೆ 5 ಗಂಟೆಗೆ ನಿಮ್ಮ ನೆಚ್ಚಿನ Chandana Vahini ಯಲ್ಲಿ.